Hi, I'm Doctor Rajam Murali, Senior Consultant Infertility at GarbhaGudi I V F Center, Hanumanthanagar, Bangalore. ಇವತ್ತು ನಾವು diabetes and infertility ಬಗ್ಗೆ ಮಾತಾಡೋಣ. ನಮ್ಮ ಹತ್ರ ತುಂಬ ಜನ fertility treatment ಬರುವಾಗ ಇನಿಷಿಯಲ್ ಇನ್ವೆಸ್ಟಿಗೇಷನ್ಸ್ ಮಾಡೋ ಟೈಮಲ್ಲಿ ಡಯಾಬಿಟಿಸ್ ಇರೋದು ಗೊತ್ತಾಗುತ್ತೆ. ಅದು ತುಂಬ ಸರ್ಪ್ರೈಸಿಂಗ್ ಆಗಿ ಇರುತ್ತೆ. ಸೊ ಡಯಾಬಿಟಿಸ್ ಇರೋದಲ್ಲ, ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಫಾರ್ fertility. ಏನಂದರೆ ಶುಗರ್ ಲೆವೆಲ್ಸ್ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಅದು infertility ಕಾಸ್ ಮಾಡುತ್ತೆ. ಹೆಂಗಂದರೆ ಪುರುಷರಲ್ಲಿ ಅವ್ರದ್ದು ವೀರ್ಯದು ಸಂಖ್ಯೆ, ಚಲನಶಕ್ತಿ, ಆಕಾರ ಎಲ್ಲ ಕಡಿಮೆ ಆಗುತ್ತೆ. ಅವ್ರದ್ದು D N A fragmentation index of sperms, D F I ಅಂತ ಹೇಳ್ತೀವಿ, ಅದು ತುಂಬ ಹೈ ಇರುತ್ತೆ. ಡಿ ಎಫ್ ಐ ಹೈ ಇರೋ ಟೈಮಲ್ಲಿ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಇನ್ನೊಂದು ಏನಂದ್ರೆ ಹೈ ಶುಗರ್ ಲೆವೆಲ್ಸ್ ನಿಮ್ದು ನರ್ವ್ಸ್ ಅಂಡ್ ಬ್ಲಡ್ ವೆಸಲ್ಸ್ನ ಅಫೆಕ್ಟ್ ಮಾಡೋದ್ರಿಂದ ಡಯಾಬಿಟಿಸ್ ಇರೋ ಪುರುಷರಲ್ಲಿ erection and ejaculatory dysfunctions, loss of libido ಇರುತ್ತೆ. ಫಾರ್ ಹೆಣ್ಮಕ್ಕಳಲ್ಲಿ ನೋಡಿದೀವಿ ಅಂದ್ರೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಮುಂಚೆ ಶುಗರ್ನ ಕಂಟ್ರೋಲ್ ಮಾಡೋದು ವೆರಿ ಇಂಪಾರ್ಟೆಂಟ್. ಏನಂದ್ರೆ ಶುಗರ್ ಕಂಟ್ರೋಲಲ್ಲಿ ಆಗಿಲ್ಲ ಅಂದರೆ ಪ್ರೆಗ್ನೆನ್ಸಿ ಆಗೋ ಟೈಮಲ್ಲಿ ಅಬಾರ್ಷನ್ಸ್ ಆಗ್ಬೋದು, ಮಗುವಲ್ಲಿ ಅನಾಮಲೀಸ್ ಆಗ್ಬೋದು, heart problem, spinal cord problems ಆಗ್ಬೋದು, ಇಲ್ಲ ಅಂದರೆ ಇಂಟ್ರಾಯುಟ್ರೈನ್ ಡೆತ್, ಮಗು ಒಳಗಡೆನೆ ತೀರೋಗೋದು, ಆ ಥರ ತೊಂದರೆ ಕೂಡ ಆಗ್ಬೋದು. ಸೊ ಹೆಣ್ಮಕ್ಕಳಲ್ಲಿ fertility ಟ್ರೀಟ್ಮೆಂಟ್ಗೂ ಮುಂಚೆನೆ ಶುಗರ್ನ ಆಪ್ಟಿಮಲ್ ಆಗಿ ಕಂಟ್ರೋಲ್ ಮಾಡಬೇಕು. ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂದರೆ ಡಯಟ್, ಎಕ್ಸಸೈಸ್, ಕರೆಕ್ಟಾನ ಪೌಷ್ಟಿಕ ಆಹಾರ ತಗೊಳ್ಳೋದು, ಶುಗರ್, ಮೈದಾ, ಆಮೇಲೆ ರಿಫೈನ್ಡ್ ಫುಡ್ನ ಅವಾಯ್ಡ್ ಮಾಡೋದು, ಪ್ಲಸ್ ಎಕ್ಸಸೈಸ್, ರೆಗ್ಯುಲರ್ ಎಕ್ಸಸೈಸ್ ಮಾಡೋದು, ಆಮೇಲೆ ಫಿಸಿಷಿಯನ್ ಕನ್ಸಲ್ಟ್ ಮಾಡಿ ಅವ್ರು ಕೊಡೋ ಮೆಡಿಕೇಶನ್ಸ್ ಕರೆಕ್ಟಾಗಿ ತಗೊಂಡು ಕಂಟ್ರೋಲ್ ಮಾಡಿದೀವಿ ಅಂದರೆ fertility ನ ಇಂಪ್ರೂವ್ ಮಾಡೋದಕ್ಕೆ ಆಗುತ್ತೆ.